ನಮಗೆ ಥರ್ಡ್ ವೀಕಲ್ಲಿ ಹನ್ನೊಂದು ಜನ ಪ್ರೂವ್ ಮಾಡ್ಕೋಬೇಕಿತ್ತು. ಅದರಲ್ಲಿ ಇಬ್ಬರು ಮಾತ್ರ ಫೈನಲಿಸ್ಟ್ ಕಂಟೆಂಡರ್ ಆಗಿ ಕಾಂಪೀಟ್ ಮಾಡಬೇಕಾಗಿತ್ತು. So that was the only task where we ನಾವು ನಮಗೋಸ್ಕರ ಆಡ್ತಿಲ್ಲ, ಬೇರೆಯವರು ನಮ್ಮನ್ನ ಸೇವ್ ಮಾಡಬೇಕು, ನಾವು ಬೇರೆಯವ್ರನ್ನ ಸೇವ್ ಮಾಡಬೇಕು. ಅದು ನಮ್ಮ ಕೈಲಿರಲಿಲ್ಲ. ನಾವು ಕಾನ್ವರ್ಸೇಷನ್ ಮಾಡಿದಾಗಲೂ, ಸ್ಟ್ರಾಟಜೈಸ್ ಮಾಡಿದಾಗಲೂ ಹುಡುಗರು ಹುಡುಗರಿಗೋಸ್ಕರ ನಿಂತ್ಕೋತಾರೆ, because ಇಬ್ರು ಇಬ್ರು ಇದ್ರು, ನಾವು ಐದು ಜನ ಇದ್ವಿ, we can stand for each other. ಲಾಸ್ಟಲ್ಲಿ ಯಾರು ಬರಲ್ವೋ ಪರ್ಫಾರ್ಮ್ ಮಾಡಲಿಲ್ಲ ಅಂತ ಅರ್ಥ, so they don't deserve to be saved. So fair ಆಗಿ ಡಿಸಿಷನ್ ತೊಗೊಂಡಿದ್ವಿ. ಬಟ್ ಅದು ಇಂಡಿವಿಜುವಲ್ ಚಾಯ್ಸಸ್ ಆಗಿತ್ತು ಬೇರೆ ಗ್ರೂಪ್ನ ಸೇರ್ಕೊಳ್ಳೋದು. That impacted me because ಅಲ್ಲಿ ಯಾರನ್ನೂ ನಂಬದೇ ಇದ್ರು, ಯಾವ ಫ್ರೆಂಡ್ಶಿಪ್ಗೂ ವ್ಯಾಲ್ಯೂ ಇಲ್ಲದೆ ಇದ್ರು, you have to depend on somebody. I felt Kavya Gilli ಚಂದ್ರಣ್ಣನ choose ಮಾಡಿದ್ರೆ, ಅಭಿಷೇಕ್ ಇಲ್ಲಿ ಧನುನ ಚೂಸ್ ಮಾಡಿದ್ದಾರೆ. ಸೊ ಜಂಟಿಗಳಲ್ಲಿ ಇಂಡಿವಿಜುವಲ್ ಆಗಿದ್ದಂಥ ಹುಡುಗಿರು ನಾನು ಮತ್ತು ಕಾವ್ಯ. ಸೊ ಕಾವ್ಯ ಮೈಟ್ ಸಪೋರ್ಟ್ ಅನ್ನೋ ಒಂದು ಇಂಟೆನ್ಷನ್ ಇತ್ತು. ಅದಾದ ನಂತರ ಅವ್ರು ಈ ಕಡೆ ಹೋದಾಗ ಇವರು ಜಾನ್ವಿ ಅವರು ಕೂಡ ಆ ಕಡೆ ಜಾರ್ಕೊಂಡಾಗ we were left with three people. Manju Bhashini ಅವ್ರಿಗೆ ಅವರು ಕ್ಲಿಯರ್ಲಿ ಹೇಳಿದರು, ಅವ್ರ ಕಾಲಿಗೆ ಒಂದಷ್ಟು ಇಶ್ಯೂಸ್ ಇರೋದ್ರಿಂದ she cannot perform the physical tasks. ಅವರು ಓಪನ್ ಆಗಿ ಡಿಕ್ಲೇರ್ ಮಾಡಿದ್ದರಿಂದ the possibility of winning was fifty fifty. So ಹಾಗಾಗಿ ನಾವು ಅವ್ರ ಮೇಲೆ ಡಿಪೆಂಡ್ ಮಾಡಲಿಕ್ಕೆ ಡಿಪೆಂಡ್ ಆಗಲಿಕ್ಕೆ ಆಗ್ತಾನೆ ಇರಲಿಲ್ಲ. She tried, but ನಾನು ರಾಶಿ ಡಿಪೆಂಡೆಡ್ ಆನ್ ಈಚ್ ಅದರ್. ನಾವಿಬ್ರು ಪಕ್ಕ ಪಕ್ಕ ಬಂದು ನಿಂತಾಗ ಗಿಲ್ಲಿ ಅವರು ಕಾವ್ಯಂಗಿಡುವಾಗ ಅಲ್ಲಿಂದ ಫೈನಲಿಸ್ಟ್ ಕಂಟೆಂಡರ್ಸ್ ಎಲ್ಲ ಕಿರಿಸ್ತಾರೆ, ಹಂಗೆ ಮಾಡೋಂಗಿಲ್ಲ, ಒಬ್ರು ಇನ್ನೊಬ್ರಿಗೆ ರೈಟ್ ನೆಕ್ಸ್ಟ್ ಇಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಆಗ ಹಿಟ್ಟಾಯ್ತು. ಇಮಿಡಿಯೇಟ್ಲಿ ನಾನು ಜಾನ್ವಿನೂ ಹೆಲ್ಪ್ ಹೆಲ್ಪ್ ಕೇಳ್ತೀನಿ. ಲೈಕ್ ನಮ್ಮ ಸರ್ದಿ ಬರೋಕ್ಕೆ ಮುಂಚೆ ಜಾನ್ವಿ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ, ಜಾನ್ವಿ ಸ್ವ್ಯಾಪ್ ಮಾಡ್ಕೊಳ್ಳೋಣ, ನಿಮ್ದೇನು ಹೆಸರು ತೊಗೊಳಕ್ಕೆ ರೆಡಿ ಇದ್ದೀರಾ ನಾನು ಅದನ್ನು ತೊಗೋತೀನಿ, ನನ್ನ ಹೆಸರನ್ನ ನೀವು ತೊಗೊಳ್ಳಿ, so that it's equal. Janhvi ಅದನ್ನು ಒಪ್ಪಲಿಲ್ಲ, ಅಂದರೆ ಇಲ್ಲ ನಾವು ಮೂರು ಜನ ಮಾತಾಡ್ಕೊಂಬಿಟ್ಟಿದ್ದೀವಿ ಅಂತ ಇಮಿಡಿಯೇಟ್ ಡಿಸಿಷನ್ ಚೇಂಜ್ ಮಾಡೋದಕ್ಕೆ ಅವರು ರೆಡಿ ಇರಲಿಲ್ಲ. ಸೊ ನಾನು ರಾಶಿಕಾನ್ ಸೇವ್ ಮಾಡಿದೆ because I felt ಅವರು ಕೂಡ ಇದುವರೆಗೂ ಯಾವ ಆಪರ್ಚುನಿಟಿ ಸಿಗಲಿಲ್ಲ ಅವರಿಗೆ, maybe she deserves one opportunity because ನಾವು ಆಲ್ಮೋಸ್ಟ್ ಎಲ್ಲ ಹುಡುಗಿರು, you don't know how much we waited. ಈ ಜಂಟಿ ಅಂತ ಮಾಡಿ ನಮ್ಮ ಯಾರಿಗೂ ನಮ್ಮ ಬೆಸ್ಟ್ ಪರ್ಫಾರ್ಮೆನ್ಸ್ ಎಬಿಲಿಟಿ ತೋರಿಸುವಂಥ ಆಪರ್ಚುನಿಟಿನೇ ಸಿಗಲಿಲ್ಲ. ಸೊ ಅವ್ರದ್ದು ರಾಶಿಕಾ ಟರ್ನ್ ಬಂದಾಗ she wanted to save me, ಆದರೆ ಅವರೆಲ್ಲ ಕಿರ್ಚಾಡಿದ್ರಿಂದ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಯಿತು. ಇವ್ರನ್ನೂ ಇವ್ರನ್ನೂ ಸೇವ್ ಮಾಡಿದೆ, ಇವ್ರನ್ನೂ ಸೇವ್ ಮಾಡಿದೆ, ಸೇವಿಂಗ್ ಎಬಿಲಿಟಿ ಒಂದೇನು ಇದೆ ಅದನ್ನು ಕಳ್ಕೋಬಾರ್ದು ಅನ್ನೋ ಕಾರಣಕ್ಕೆ ಮಂಜು ಭಾಷಿಣಿ ಅವ್ರನ್ನ ಸೇವ್ ಮಾಡಿದ್ರು. ಅನ್ಫಾರ್ಚುನೇಟ್ಲಿ ಇದೆಲ್ಲ ಕನ್ಫ್ಯೂಷನ್ನ ನಡುವೆ it was my loss.
ಸಿಕ್ಕಾಕೊಂಡಂಗಾಯ್ತು.